ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Welcome back to our ಜೊತೆಯಲಿ ಡಿಜಿಟಲ್ ನ್ಯೂಸ್ YouTube channel. ಬೆಂಗಳೂರು ದಕ್ಷಿಣ, ಇದು ಕುಮಾರಸ್ವಾಮಿ ಲೇಔಟ್ 15 ಎಫ್ ಮೇನ್ ರೋಡ್ನ ವಾಟರ್ ಟ್ಯಾಂಕ್ ಹತ್ತಿರ ನ್ಯೂ ಬೆಂಗಳೂರು ಕೆಫೆ ಇದ್ದು, ಈ ಹೋಟೆಲ್ನವರು ಸಾರ್ವಜನಿಕರು ನಡೆದಾಡುವ ರಸ್ತೆಯಲ್ಲಿ ತಮ್ಮ ಹೋಟೆಲ್ನ ಅವಶ್ಯಕತೆಗಾಗಿ ಅಕ್ರಮವಾಗಿ ಪಾದಾಚಾರಿ ರಸ್ತೆಯನ್ನು ಆಕ್ರಮಿಸಿಕೊಂಡು ಇದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ. ಸಾರ್ವಜನಿಕರು ನಡೆದಾಡುವ ಪಾದಾಚಾರಿ ರಸ್ತೆಯನ್ನು ಈ ರೀತಿ ವ್ಯಾಪಾರಸ್ಥರೇ ಆಕ್ರಮಿಸಿಕೊಂಡರೆ ಸಾರ್ವಜನಿಕರು ನಡೆದಾಡುವುದಾದರೂ ಎಲ್ಲಿ? ಕೂಡಲೇ ಬಿಬಿಎಂಪಿ ಅಧಿಕಾರಿಗಳು ಇದನ್ನು ತೆರವುಗೊಳಿಸಿ ಸಾರ್ವಜನಿಕರಿಗೆ ಮುಕ್ತವಾಗಿ ನಡೆದಾಡಲು ಅನುವು ಮಾಡಿಕೊಡಿ. ಇದರಿಂದ ನಮಗೆ ಕಾಡುವ ಪ್ರಶ್ನೆಯೆಂದರೆ, ಫುಟ್ಪಾತ್ ಇರುವುದು ರಸ್ತೆ ಸಾರ್ವಜನಿಕರಿಗೂ ಇಲ್ಲ ವ್ಯಾಪಾರಸ್ಥರಿಗೋ ಅರ್ಥವಾಗುತ್ತಿಲ್ಲ. ಇನ್ನು ಮುಂದೆಯಾದರೂ ಅಕ್ರಮವಾಗಿ ಫುಟ್ಪಾತ್ ರಸ್ತೆಯನ್ನು ಆಕ್ರಮಿಸಿಕೊಂಡಿರುವ ವ್ಯಾಪಾರಸ್ಥರೇ ಸಾರ್ವಜನಿಕರು ನಡೆದಾಡಲೆಂದೇ ಇರುವ ಫುಟ್ಪಾತ್ ರಸ್ತೆಯಲ್ಲಿ ನಡೆದಾಡಲು ಅನುವು ಮಾಡಿಕೊಡಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಜೊತೆಯಲಿ ಡಿಜಿಟಲ್ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ, ಸಪೋರ್ಟ್ ಮಾಡಿ.